ಹಲೋ, ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ನಮ್ಮ ಬ್ಯಾಂಕ್ ಜನಾರ್ಧನ್ ಸರ್ ಅಣ್ಣ ಮಗ ಅಲ್ರಿ ಮಾತಾಡೋದು?
ಹೌದು.
ನಾವು ಮಹೇಶಿ ದಳವೆ ಅಂತಾರೆ ಅಣ್ಣಾರ ಮಾತಾಡೋದು, ಅಖಿಲ ಕರ್ನಾಟಕ ಡಾ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷರು.
ಹ್ಞೂ ಹ್ಞೂ
ಆರಾಮಿದ್ರಿ ಅಣ್ಣಾರ?
ಆರಾಮಿದ್ದೀವಿ ಸರ್.
ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ಹಿರಿಯ ಕಲಾವಿದರು ಬ್ಯಾಂಕ್ ಜನಾರ್ಧನ್ ಸರ್ ಅವರು ತುಂಬಲಾರದ ನಷ್ಟ, ನಮಗೆ ಭಾಳ ನೋವಿನ ಸಂಗತಿ. ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಕೊಡುಗೆ ಅಪಾರ ಅಣ್ಣಾರ.
ಹ್ಞೂ.
ಅವರು ನಮಗೆ ಅಂತ್ಯಕ್ರಿಯೆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ನಮಗೆ ಕಾರಣಾಂತರದಿಂದ ಬರೋಕ್ಕಾಗಲ್ಲ ಅಣ್ಣ, ಸಾರಿ.
ಹಾಂ ಹಾಂ.
ನನಗೆ ಇದರಲ್ಲಿ ನೈಟು ಬೆಳಗಿನ ಜಾವ ನಮಗೆ ಗೊತ್ತಾಯಿತು. ನಾನು ಇದರಲ್ಲಿ ನಮ್ಮ ಸ್ನೇಹಿತರೊಬ್ಬರು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರು,
ಹ್ಞೂ.
ಈ ಥರ ಜನಾರ್ದನ್ ಸರು ತೀರೋಗ್ಬಿಟ್ರು ಮಧ್ಯರಾತ್ರಿ ಅಂತಂದು. ಭಾಳ ನಾನು ಫೆಬ್ರವರಿ 23, 24ನೇ ತಾರೀಕಿಗೆ ನಾನು ಫೋನ್ ಮಾಡಿದ್ದೆ ಅವರಿಗೆ.
ಹ್ಞೂ.
ಕೆ ಶಿವರಾಮ್ ಸರ್ ಅವ್ರ ಮಗಳ ಮದುವೆಗೆ ಬರ್ಬೇಕು ಸರ್, ದಯವಿಟ್ಟು ನಿಮ್ಮ ಹಿರಿಯ ಮಗಳ ಮದುವೆಗೆ ಬಂದಿದ್ರಿ ನೀವು, ಈ ಮಗಳ ಮದುವೆಗೂ ಬರ್ಬೇಕು ಅಂತಂದಾಗಿಲ್ಲಪ್ಪ, ಖಂಡಿತ ಬರ್ತೀನಿ, ಇನ್ವಿಟೇಷನ್ ತಲುಪಿದೆ ನನಗೆ, ಅಲ್ಲಿ ಸಿಗೋಣ ಮಾತಾಡೋಣ ಅಂತಂದು ಭಾಳ ಚೆನ್ನಾಗಿ ಮಾತಾಡಿದ್ರು.
ಹ್ಞೂ.
ಆರೋಗ್ಯ ಹೆಂಗಿದೆ ಸರ್ ಅಂತಂದು ಕೇಳಿದೆ, ಭಾಳ ಚೆನ್ನಾಗಿದೆ ಕಣೋ, ಬರ್ತೀವಿ ಅಂದ್ರೆ. 2012ರಲ್ಲಿ ಅರಮನೆ ಪ್ಯಾಲೇಸ್ ನಾನು ಭೇಟಿಯಾಗಿದ್ದು.
ಹ್ಞೂ ಹ್ಞೂ.
ನಮ್ಮ ಜೊತೆಗಂತೂ ಭಾಳ ಒಡನಾಟ ಇದ್ದರು. ಸುಮ್ಮನೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ನನಗೆ ಭಾಳ ಅಭಿಮಾನ, ಭಾಳ ಗೌರವ, ಅವ್ರ ಮೇಲೆ ಭಾಳ ಪ್ರೀತಿ.
ಹ್ಞೂ.
ನೀವು ಅವ್ರ ಮಗ, ನಿಮ್ಮ ಹೆಸರಣ್ಣ ನಂಗೆ ಗೊತ್ತಾಗಲಿಲ್ಲ.
ಗುರುಪ್ರಸಾದ್.
ಗುರುಪ್ರಸಾದ್ ಅಣ್ಣ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದ್ರಿ ನಿಮ್ಮ ತಂದೆಯವ್ರ ಬಗ್ಗೆ.
ಹೌದು.
ನಿಮ್ಮ ಪುಣ್ಯ ಅಂದ್ಕೊಳ್ರಿ. ಇಡೀ ಇವತ್ತು ನೀವು ನಮ್ಮ ಇಲ್ಲೇ ಬಾಜು ಚಿತ್ರದುರ್ಗ ಜಿಲ್ಲೆದವರು ಅಂತ ನನಗೆ ಗೊತ್ತಾದ್ಮೇಲೆ ಭಾಳ ಖುಷಿ ಪಟ್ಟಿದ್ದೆ ಸರ್ಗೆ.
ಹ್ಞೂ ಹ್ಞೂ.
ಬಂದಾಗ ಬರ್ರಿ ಅಂತನ್ನಾರ. ಅವ್ರದ್ದೆಲ್ಲ ನಮ್ಮ ಬಿಸಿ ಭಟ್ರ ಜೊತೆ ಕೌರವ, ಆಮೇಲೆ ಸೂರಪ್ಪ ಎಲ್ಲ ಪ್ರತಿಯೊಂದು ಸಾಲು ಸಾಲು ಅವರು ಸೂಪರ್ ಹಿಟ್ಟು.
ಹ್ಞೂ.
ನನಗೆ ಸೂರಪ್ಪ ಸಿನಿಮಾದ ಬಗ್ಗೆ ಮಾತಾಡಿದಾಗ ನನಗೆ ಒಳ್ಳೆ ಬೆಸ್ಟ್ ಅದು ವಿಷ್ಣುವರ್ಧನ್ ಅವರು ಮಾವನಾಗಿ ಪಾತ್ರ ಮಾಡ್ಯಾನಲ್ಲ, ನನಗೆ ಅಂತ ಒಳ್ಳೆ ಅವಕಾಶ ಸಿಕ್ಕುತ್ತೆ ಅಂತ ಅನ್ನೋರು ಪಾಪ.
ಹ್ಞೂ. ಹ್ಞೂ ಹ್ಞೂ.
ನಮ್ಮ ಏನಂತೀರಣ್ಣ, ಆರಾಮಿದ್ದೀರಣ್ಣ ಒಟ್ಟು ಮನೇಲಿ?
ಹಾಂ, ಸದ್ಯಕ್ಕೆ ಆರಾಮಿದ್ದೀವಿ.
ನೀವು ಪುಣ್ಯತಿ ಕಾರ್ಯಕ್ರಮ ಯಾವಾಗ ಐತಣ್ಣ?
ನೆಕ್ಸ್ಟ್ ಶುಕ್ರವಾರ.
ಹೌದಣ್ಣ.
ಹ್ಞೂ.
ಹಾಂ ಹಾಂ, ಆರಾಮಿರಣ್ಣ ಧೈರ್ಯವಾಗಿ. ಈಗ ನಿಮ್ಮ ತಂದೆಯವರು ಪ್ರೀತಿ ವಿಶ್ವಾಸ ಗಳಿಸಿರೋದಂತೂ, ಆದ್ರೆ ಯಾವಾಗಲೂ ನಿಮ್ಮ ಜೊತೆ ಸಪೋರ್ಟಿಂಗ್ ಇರ್ತೇವೆ ನಾವು.
ಹಾಂ ಸರ್.
ಏನಣ್ಣ?
ಅವರು.
ಹಲೋ.
ಕೇಳಿಸ್ತಿದೆಯಾ?
ಹ್ಞೂ, ಈಗ ಕೇಳ್ಸತ್ರಿ ಅಣ್ಣಾರ.
ಹಾಂ, ಏನಿಲ್ಲ, ತಮ್ಮ ವಿಶ್ವಾಸ ಅವರ ಕರ್ನಾಟಕದ ಆಸ್ತಿ ಅವರು, ಎಲ್ಲರೂ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಹೌದು ಹೌದಣ್ಣ.
ಈಗ ನಮ್ಮ
ಆಯಿತು ಸರ್. ಹಾಂ, ಅಲ್ಲ ಎಲ್ಲ ಹೇಳಿ ಹೇಳಿ.
ನಾವು ಅವ್ರ ಆರೋಗ್ಯ ಹುಷಾರಿಲ್ದಾಗನು ಫೋನ್ ಮಾಡಿ ಆರೋಗ್ಯ ಬಗ್ಗೆ ವಿಚಾರ ಮಾಡಿದ್ವಿ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ವತಿಯಿಂದ. ಈಗೂ ನಿಮ್ಮ ಜೊತೆ ನಾವು ಯಾವಾಗಲೂ ಸಪೋರ್ಟಾಗಿರ್ತೇವಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ.
ಹ್ಞೂ ಹ್ಞೂ, ಖಂಡಿತ ಅದು ನಿಮ್ಮ ವಿಶ್ವಾಸ. ಹ್ಞೂ ಹ್ಞೂ.
ಈ ನಂಬರ್ ನೀವು ಯೂಸ್ ಮಾಡಿರಿ ಅಣ್ಣಾರ, ದಯವಿಟ್ಟು.
ಹಾಂ, ಆಯಿತು, ನಾನು ಸ್ಟೋರ್ ಮಾಡ್ತೀನಿ.
ಈ ನಂಬರ್ ಬೇಕಾದ್ರೆ ಸೇವ್ ಮಾಡ್ಕೊಳ್ರಿ ಅಣ್ಣಾರ.
ಹಾಂ
ನಾವು ಖಂಡಿತವಾಗ್ಲೂ ನಾವು ಒಂದು ಏನರ ಅಂತದ್ದು ಶ್ರದ್ಧಾಂಜಲಿ ನಾವು ಇಲ್ಲೇ ಒಂದು ಇದನ್ನು ಮಾಡ್ಕೊಂಡು ನಾವು ಶ್ರದ್ಧಾಂಜಲಿ ಕಾರ್ಯಕ್ರಮನ ಮಾಡಿದ್ವಿ
ಹಾಂ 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 ಹಾಂ.
ನಮ್ಮ ರಾಣೆಬೆನ್ನೂರಲ್ಲಿ.
ಓಕೆ.
ಯಾರ ತೀರ್ ಹೋದ್ರು ನಮ್ಮ ಕನ್ನಡ ಚಿತ್ರರಂಗದ ಅಣ್ಣ, ನಮ್ಮ ಅಖಿಲ ಕರ್ನಾಟಕದ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮ ನಾವು ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ.
ಎಲ್ಲ ನಮ್ಮ ಟೀಮ್, ನಮ್ಮ ರಾಜ್ಯಾಧ್ಯಕ್ಷರು ಅಲ್ಲೇ ಬೆಂಗಳೂರಿನವ್ರು, ಅವರು ಹೊಯ್ಸಳ ಮೂರ್ತಿ ಅಣ್ಣ ಅಂತಂದು.
ಓಕೆ ಓಕೆ. ಹ್ಞೂ. ಹಾಂ ಹಾಂ
ಅವರು ನಿಮ್ಮ ತಂದೆಯವ್ರ ಬಗ್ಗೆ ಭಾಳ ಒಡನಾಟ ಇರೋಂಥ ವ್ಯಕ್ತಿ,
ಹಾಂ ಹಾಂ.
ಭಾಳ ಅಭಿಮಾನ ಅವ್ರಿಗೇನು. ನನಗಂಥ ಕಲಾವಿದರು ಸಿಗಂಗಿಲ್ಲ ಅನ್ನೋದು ಅದೊಂದು ಭಾಳ ನೋವು ನಮಗೆ.
ಹ್ಞೂ ಸರ್, ಎಲ್ರಿಗೂ ಒಂದು ಹಂತದಲ್ಲಿ ಪರಿಸ್ಥಿತಿ ಎದುರಿಸಲೇಬೇಕಲ್ಲ.
ಹೌದು ಹೌದು ಅಣ್ಣ, ಅವ್ರದ್ದು ಹಾರ್ಟಿನ ಪ್ರಾಬ್ಲಮ್ಮು, ಆಮೇಲೆ ಇದ್ರದ್ದು ಒಂದು ಸ್ವಲ್ಪ ಸರ್ಜರಿ ಆಗಿತ್ತಲ್ಲ, ಅವ್ರ ಆಸ್ಪತ್ರೆಗೆ ಇದ್ದಾಗ ನಾನು ಸುಮಾರು ಒಂದು 3 ಸಲ ಫೋನ್ ಮಾಡಿ ನಿಮ್ಮ ಕುಟುಂಬದ ಅಕ್ಕಾರ ಎತ್ತಿದ್ರು ಅವಾಗ ಫೋನ,
ಹೌದು. ಹ್ಞೂ ಹ್ಞೂ.
ಅಕ್ಕರ ಜೊತೆ ಮಾತಾಡಿದ್ರಿ ಅಣ್ಣಾರ ನಾನು.
ಹಾಂ ಹಾಂ. ಓಕೆ ಸರ್, ಅವರು ಅವ್ರ ಮೇಲಿದ್ದಂಥ ವಿಶ್ವಾಸ ಹಾಗೆ ಇರಲಿ, ಹಾರೈಸಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ಹಾರೈಸಿ.
ಇಲ್ಲಣ್ಣ, ಖಂಡಿತ ಅಲ್ಲ, ಖಂಡಿತ ಅಣ್ಣ. ಇಲ್ಲಣ್ಣ, ಅವ್ರು ನೋಡೋಣ, ಈಗ ನಿಮ್ಮ ಕುಟುಂಬಕ್ಕಂತ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಇಡೀ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ ಒಬ್ಬ ಹಿರಿಯ ಕಲಾವಿದರು ಬ್ಯಾಂಕ್ ಜನಾರ್ದನ್ ಅವ್ರಿಗೆ ಅವರೇ ಸರಿಸಾಟಿ. ಅವರು ಇದ್ರು ಅಂತಂತಲ್ಲ, ಅವ್ರು ಮಾಡಿರೋ ಸೇವೆಗೆ ನಾವು ಯಾವತ್ತೂ ಅವ್ರನ್ನ ಚಿರಶಾಂತಿಯಾಗಿ ಅವ್ರಿಗೆ ಯಾವಾಗಲೂ ಚೆನ್ನಾಗಿದೆ, ಭಗವಂತನ ಅವ್ರಿಗೆ ಆತ್ಮಶಾಂತಿ ಸಿಗಲನ್ನು ಶುಭ ಕೋರ್ತೇವಣ್ಣ.
ಹ್ಞೂ
ಅವರು ಗಳಿಸಿರೋ ಓದುವಂಥ ನಮ್ಮಂಥ ಲಕ್ಷಾಂತರ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದ್ದಾರೆ. ಎಲ್ಲೇ ಹೋದ್ರೂ ನಿಮ್ಮನ್ನು ಓ ನಮ್ಮ ಬ್ಯಾಂಕ್ ಜನಾರ್ದನ್ ಸರ್ ಮಗಳು, ಬ್ಯಾಂಕ್ ಜನಾರ್ದನ್ ಅವ್ರ ಶ್ರೀಮತಿಯವರು, ಬ್ಯಾಂಕ್ ಜನಾರ್ದನ್ ಮಗ ಅಂತ ನಿಮ್ಮ ಪ್ರೀತಿಯಿಂದ ಹೆಸರಿಂದ ಗುರುತಿಸ್ತಾರಲ್ಲ, ಅದು ಇನ್ನೇನು ಬೇಕು, ನಿಮ್ಮ ಪುಣ್ಯ ಅದು.
ಹ್ಞೂ. ಹೌದು ಹೌದು.
ಅಂಥವ್ರ ಮಗ ಅಂತ ಹೇಳ್ಕೊಳಕ್ಕೂ ಒಂದು ನಿಮಗೆ ಅಭಿಮಾನ. ಆಮೇಲೆ ನಮ್ಮ ವಿಷ್ಣುವರ್ಧನ್ ಅವರ ಅಭಿಮಾನಿ ಸಂಘದವ್ರು ಅಂತೂ ನಿಮ್ಮ ಮನೆಗೆ ನಾವು ಬೆಂಗಳೂರಿಗೆ ಬಂದೆ ಅಂದ್ರೆ ಅಣ್ಣ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದು ನಿಮ್ಮ ಕುಟುಂಬದವ್ರ ಜೊತೆ ಮಾತಾಡ್ಸ್ಕೊಂಡು ಬರ್ತೀನಿ ನಾನು.
ಖಂಡಿತ ಬನ್ನಿ ಬನ್ನಿ.
ಖಂಡಿತವಾಗ್ಲೂ ನಿಮಗೆ ಒಳ್ಳೇದಿದೆ, ನೀವು ಧೈರ್ಯವಾಗಿರಿ, ನೀವು ಚೆನ್ನಾಗಿರಿ ಅಂತ ನಾನು ಶುಭ ಹಾರೈಸ್ತೇನೆ ಅಣ್ಣ. ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಸಪೋರ್ಟ್ ಆಗಿರ್ತೇವಣ್ಣ.
ಓಕೆ, ಖಂಡಿತ ಆ ವಿಶ್ವಾಸ ಇದ್ದರೆ ಸಾಕು.
ಹೌದೌದಣ್ಣ, ನಮ್ಮ ಕಾರ್ಯಕ್ರಮ ಏನಾಯ್ತು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ವಿ ಅಂದರೆ ನಿಮ್ಮನ್ನು ಆಹ್ವಾನ ಮಾಡ್ತೇವೆ, ನೀವು ಬರ್ರಿ ಅಣ್ಣ. ನಿಮ್ಮ ತಂದೆಯವ್ರ ಬಗ್ಗೆ ಎರಡು ಹಿತನುಡಿಗಳನ್ನು ಹೇಳಿ ಒಂದು ಒಳ್ಳೆಯ ಸಂದೇಶ ಹೋಗಿ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಟ್ಟಿದ್ದಾರೆ ಅವರು ಕಲಾವಿದರಾಗಿ.
ಹ್ಞೂ
ಒಬ್ಬ ಬ್ಯಾಂಕ್ ಕೆಲಸ ಮಾಡತ್ತಂಥ ವ್ಯಕ್ತಿ ಇವತ್ತು ಕನ್ನಡ ಚಿತ್ರದ ಹಿರಿಯ ಕಲಾವಿದರವರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದಣ್ಣ ನಾವು. ಆದ್ರೆ ನಮ್ಮ ಜೊತೆಗಂತೂ ನಮ್ಮ ಜೊತೆ ವೈಯಕ್ತಿಕವಾಗಿ ಭಾಳ ಚೆನ್ನಾಗಿದ್ರು ಪಾಪ. ಫೋನ್ ಮಾಡಿ ಒಂದ್ ವೇಳೆ ಮಿಸ್ ಕಾಲ್ ಆದ್ರೂ ಹೊಳ್ಳಿ ಫೋನ್ ಮಾಡಿ ನಮ್ಮ ಜೊತೆ ಭಾಳ ಚೆನ್ನಾಗಿ ಹಂಚ್ಕೊಳೋರು. ಅದು ವಿಷ್ಣುವರ್ಧನ್ ಅವ್ರ ಬಗ್ಗೆ ಅಂತೂ ಭಾಳ ದೊಡ್ಡ ಎತ್ತರ ಪ್ರೀತಿ, ಭಾಳ ಗೌರವ ಉಟ್ಕೊಂತ ವ್ಯಕ್ತಿ ಅವರು.
ಹೌದು.
ಅವರು ಎಷ್ಟು ಸಹಾಯ ಮಾಡಿದ್ದಾರೆ, ಅವ್ರ ಜೊತೆಗಿರೋ ಒಡನಾಟದ ಬಗ್ಗೆ ನಾನು ತುಂಬ ಹಂಚ್ಕೊಂಡಿದ್ದೀನಿ. ನಾವು 2000 ಆಮೇಲೆ ಇವರು ಯಾರಂದ್ರೆ ಅಶೋಕ್ ಸರು, ಕೆ ಶಿವರಾಮ್ ಸಾಹೇಬ್ರು ಹಿರಿಯ ಮಗಳ ಮದುವೆಯಲ್ಲಿ ಅಷ್ಟ್ರ ಜೊತೆ ಬರ್ತಾ ಇದ್ರು. ಅವಾಗಿನ ಎಷ್ಟು ವಾಟ್ಸಪ್ ಸಂದೇಶ ಏನೂ ಇದ್ದಿದ್ದಿಲ್ಲ ಸೋಷಿಯಲ್ ಮೀಡಿಯಾದ್ದು. ನಮ್ಮದು ಸಣ್ಣ ಕೀಬೋರ್ಡ್ ಇತ್ತು. ನಾನೇ ಡೈರೆಕ್ಟ್ ಸರ್ ಕೊಟ್ಟ ನಂಬರ್ ನನ್ನ ಫೋನ್ ಕೊಟ್ಟು, ನಿಮ್ಮ ನಂಬರ್ ಕೊಡಿ ಸರ್, ನಿಮ್ಮ ಬಗ್ಗೆ ಭಾಳ ಅಭಿಮಾನ, ನಾನು ಈ ಥರ ಅಂದ್ರೆ ನಾನು ದುಬ್ಬ ಮೇಲೆ ಕೈ ಹಾಕಿ ಭಾಳ ಇದನ್ನು ಮಾಡಿದ್ರು ಪಾಪ, ಪ್ರೀತಿ ಮಾಡಿದ್ರು. ನಾನು ಅದನ್ನ ಅಂತೂ ಜೀವನದಾಗ ಮರೆಯೋಕ್ಕಾಗಂಗಿಲ್ಲ. ಮತ್ತೇನಂತೀರಣ್ಣ?
ಹೌದು, ಆಯಿತು ಸರ್, ವಿಶ್ವಾಸ ಇರಲಿ. ಹಾಗೆ ಬೆಂಗಳೂರು ಬಂದಾಗ ಫೋನ್ ಮಾಡಿ ಸಿಗೋಣ.
ಹ್ಞೂ ಅಣ್ಣ, ಆಯ್ತಣ್ಣ, okay.
Okay
okay, thank you ಅಣ್ಣ.